ನಾವು ಡಿಸೆಂಬರ್ ವರ್ಷಾಂತ್ಯದಲ್ಲಿದ್ದೀವಿ. ನ್ಯೂ ಇಯರ್ಗೆ ಎಲ್ಲಾ ಸಿದ್ಧತೆಗಳು ನಡೀತಾ ಇದೆ. ಈ ನಡುವೆ ಸದ್ದು ಮಾಡ್ತಾ ಇರುವುದು ಡ್ರಗ್ ಪೆಡ್ಲರ್ಗಳು ಆಕ್ಟಿವ್ ಆಗಿರುವಂತ ಸುದ್ದಿ. ನ್ಯೂ ಇಯರ್ ಬರ್ತಾ ಇದೆ, Drug Peddlers ಆಕ್ಟಿವ್ ಆಗಿದ್ದಾರೆ. ಸಿಸಿಬಿ ಪೊಲೀಸರ ತನಿಖೆ ವೇಳೆ ಸ್ಫೋಟಕ ವಿಚಾರ ಬಯಲಾಗಿದೆ. ನ್ಯೂ ಇಯರ್ಗೆ ನಗರದಲ್ಲಿ ಆಕ್ಟಿವ್ ಆಗಿದ್ದಾರೆ ಫಾರಿನರ್ಸ್. ಇಪ್ಪತ್ತೊಂದು ಕೋಟಿ ಮೌಲ್ಯದ ಡ್ರಗ್ ಸಮೇತವಾಗಿ ಡ್ರಗ್ ಪೆಡ್ಲರ್ ಸಿಕ್ಬಿದ್ದಿದ್ದಾರೆ. ಡ್ರಗ್ ಕೇಸ್ ಹಿಂದೆ ಇರುವಂತ ಸಿಸಿಬಿಗೆ ಶಾಕಿಂಗ್ ಮಾಹಿತಿ ಹೊರಬೀಳ್ತಾ ಇದೆ. ನಗರದಲ್ಲಿ ನೂರ ಎಂಬತ್ತಕ್ಕೂ ಹೆಚ್ಚು ವಿದೇಶಿ ಪೆಡ್ಲರ್ಸ್ ಆಕ್ಟಿವ್ ಆಗಿದ್ದಾರೆ ಅಂತ ಇದರ ಜಾಡನ್ನು ಹಿಡಿದು ಹೋಗಿರುವಂತ ಸಿಸಿಬಿ ಪೊಲೀಸರಿಗೆ ಮಾಹಿತಿಗಳು ಒಂದೊಂದಾಗಿ ಸಿಗ್ತಾ ಇದೆ. ಒಬ್ಬೊಬ್ಬ ಡ್ರಗ್ ಪೆಡ್ಲರ್ ನಾಲ್ಕೈದು ಕೇಸ್ಗಳಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನ್ಯೂ ಇಯರ್ ಬರ್ತಾ ಇದ್ದಂತೆ ಯಾವ ರೀತಿಯಾಗಿ ಡ್ರಗ್ ಜಾಲ ಆಕ್ಟಿವ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸಿಸಿಬಿ ಪೊಲೀಸರಿಂದ ತನಿಖೆ ವೇಳೆ ಎಲ್ಲಾ ಮಾಹಿತಿಗಳು ಹೊರಬಿದ್ದಿದೆ. ನಗರದಲ್ಲಿ ನೂರ ಎಂಬತ್ತಕ್ಕೂ ಹೆಚ್ಚು ವಿದೇಶಿ Drug Peddlers ಆಕ್ಟಿವ್ ಆಗಿದ್ದಾರೆ. ಜೈಲಿನಿಂದ ಹೊರಬಂದಿರೋ ನೂರ ಎಂಬತ್ತು ಮಂದಿ Drug Peddlers ಈ ಹಿಂದೆ ಇದೇ ಅಪರಾಧವನ್ನ ಎಸಗಿ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಜೈಲಿಗೆ ಹೋಗಿ ವಾಪಸ್ ಆಗಿದಂತ Drug Peddlers ನೂರ ಎಂಬತ್ತು ಮಂದಿ ಆಕ್ಟಿವ್ ಆಗಿದ್ದಾರೆ. ಪ್ರತಿ ಡ್ರಗ್ ಪೆಡ್ಲರ್ ಕೂಡ ನಾಲ್ಕೈದು ಕೇಸ್ಗಳಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸಿಸಿಬಿ ಪೊಲೀಸರ ವಿಚಾರಣೆಯ ವೇಳೆ, ತನಿಖೆ ವೇಳೆ ಇವೆಲ್ಲ ಮಾಹಿತಿಗಳು ಕೂಡ ಹೊರಬಿದ್ದಿದೆ. ನ್ಯೂ ಇಯರ್ ಬರ್ತಾ ಇದ್ದಂತೆ ಬೇರೆ ಬೇರೆ ಕಡೆಗಳಲ್ಲಿ ದೇಶದಾದ್ಯಂತ ಪಾರ್ಟಿಗಳನ್ನ ಅರೇಂಜ್ ಮಾಡಲಾಗುತ್ತೆ. ಅದಕ್ಕೆ ಡ್ರಗ್ ಅನ್ನ ಸಪ್ಲೈ ಮಾಡುವಂತ ಡ್ರಗ್ ಪೆಡ್ಲರ್ಗಳು ಅದರ ಸಿದ್ಧತೆಯಲ್ಲಿ ತೊಡಗಿದ್ರು. ಇದೀಗ ಡ್ರಗ್ ಸಮೇತವಾಗಿ ಸಿಕ್ಕಾಕೊಂಡಿದ್ದಾರೆ.
ರಾಚಪ್ಪ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ದೂರವಾಣಿ ಸಂಪರ್ಕದಲ್ಲಿ. ರಾಚಪ್ಪ, ಈಗ ಇಯರ್ ಎಂಡ್ ಬರ್ತಾ ಇರೋದ್ರಿಂದ ಇಂಥ ಪೆಡ್ಲರ್ಗಳು ಬಹಳ ಆಕ್ಟಿವ್ ಆಗಿರ್ತಾರೆ. ಸೊ ಸದ್ಯಕ್ಕೆ ಏನೇನು ಅಪ್ಡೇಟ್ ಇದೆ, ಯಾವ ರೀತಿ ಆಂಟಿ ನಾರ್ಕೋಟಿಕ್ ವಿಂಗ್ ವರ್ಕ್ ಮಾಡ್ತಿದೆ ಅಂತ ಈಗ?
ಅವಿನಾಶ್, ಡ್ರಗ್ ಪೆಡ್ ಪೆಡ್ಲಿಂಗ್ ಕೇಸ್ನಲ್ಲಿ ಈಗಾಗಲೇ ಸಾಕಷ್ಟು ಜನ ನೈಜೀರಿಯಾ ಹಾಗೇನೆ ಆಫ್ರಿಕಾ ವಿದೇಶಿ ಪ್ರಜೆಗಳು ಜೈಲು ಸೇರಿದ್ರು. ಆದ್ರೆ ಹೊಸ ವರ್ಷ ಸಮೀಪಿಸ್ತಾ ಇದ್ದಂತೆ ಈಗಾಗಲೇ ನೂರ ಎಂಬತ್ತಕ್ಕೂ ಹೆಚ್ಚು ಹೆಚ್ಚು ಜನ ಡ್ರಗ್ ಪೆಡ್ಲರ್ಗಳು ಬಿಡುಗಡೆ ಆಗಿರುವಂತದ್ದು. ಬಿಡುಗಡೆ ಆದ ನಂತರದಲ್ಲಿ ಮತ್ತೆ ಆಕ್ಟಿವ್ ಆಗಿದ್ದಾರೆ ಅನ್ನುವಂತ ಮಾಹಿತಿಯನ್ನ ಸದ್ಯಕ್ಕೆ ಸಿಸಿಬಿ ಕಲೆ ಹಾಕಿರುವಂತದ್ದು. ಯಾರು ನೂರ ಎಂಬತ್ತು ಜನ ಪೆಡ್ಲರ್ಗಳು ಜೈಲಿಗೆ ಹೋಗಿ ಬಂದಿದ್ರು, ಅವರು ಮತ್ತೆ ಅದೇ ರೀತಿಯಾಗಿ Drugs ವ್ಯವಹಾರದಲ್ಲಿ ತೊಡಕೊಂಡಿದ್ದಾರೆ ಅನ್ನುವಂತ ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕೊಂಡು ಅವರ ಮೇಲೆ ಸದ್ಯಕ್ಕೆ ಸಿಸಿಬಿ ಕಣ್ಣಿಟ್ಟಿದೆ. ಈ ಸಂದರ್ಭದಲ್ಲಿ ಎಲ್ರೂ ಕೂಡ ಅಂದ್ರೆ ಬಂದಂತಹ ಎಲ್ರೂ ಕೂಡ ಈ ರೀತಿಯಾಗಿ ಡ್ರಗ್ ಅನ್ನ ಬೇರೆ ಬೇರೆಯವರಿಗೆ ಮಾರಾಟವನ್ನ ಮಾಡ್ತಿರುವಂತಹ ಕೆಲಸದಲ್ಲಿ ಕೂಡ ತೊಡಕೊಂಡಿದ್ದಾರೆ. ಹಾಗಾಗಿ ಏನು ಹೊಸ ವರ್ಷ ಬರ್ತಾ ಇದೆ, ಈ ಸಂದರ್ಭದಲ್ಲಿ ಸಾಕಷ್ಟು ಪ್ರಮಾಣದ ಡ್ರಗ್ಗಳು ಬೇರೆ ಬೇರೆ ರಾಜ್ಯದಿಂದ ರಾಜಧಾನಿಗೆ ಎಂಟ್ರಿ ಕೊಡ್ತಾ ಇದೆ. ಜೊತೆಗೆ ರೇವ್ ಪಾರ್ಟಿಗಳಾಗಿರ್ಬೋದು, ಅದ್ರ ಜೊತೆಗೆ Bengaluru ಇನ ಔಟ್ಸ್ಕರ್ಟ್ಸ್ ನಲ್ಲಿ ಆಯೋಜನೆಗೊಳ್ತಾ ಇರುವಂತಹ ಪಾರ್ಟಿ ಆಗಿರ್ಬೋದು, ಇಂಥ ಕಡೆಗಳಲ್ಲಿ ಹೆಚ್ಚಾಗಿ Drugs ಬಳಕೆ ಆಗತ್ತೆ ಅನ್ನುವಂತ ಮಾಹಿತಿ ಕೂಡ ಸಿಗ್ತಿರುವಂತ ಹಿನ್ನೆಲೆಯಲ್ಲಿ ಸದ್ಯಕ್ಕೆ CCB ಪೊಲೀಸರು ಆ ಎಲ್ಲಾ ಪಾರ್ಟಿಗಳು ಎಲ್ಲೆಲ್ಲಿ ಆಯೋಜನೆ ಆಗ್ತಾ ಇದ್ದಾವೆ ಅದ್ರ ಮೇಲೆ ಕಣ್ಣಿಡುವಂತ ಕೆಲಸವನ್ನ ಕೂಡ ಸದ್ಯಕ್ಕೆ ಮಾಡಿರುವಂತದ್ದು ಅವಿನಾಶ್.
ಧನ್ಯವಾದ ರಾಚಪ್ಪ. ಇದು ಇಯರ್ ಎಂಡ್ ಸಂದರ್ಭದಲ್ಲಿ ಡ್ರಗ್ ಪೆಡ್ಲರ್ಗಳು ಆಕ್ಟಿವ್ ಆಗಿದ್ದಾರೆ. ಇಪ್ಪತ್ತೊಂದು ಕೋಟಿ ಮೌಲ್ಯದ ಡ್ರಗ್ ಅನ್ನು ಈಗಾಗಲೇ ವಶಕ್ಕೆ ಪಡೆಯಲಾಗಿದೆ. ಜೊತೆಗೆ ನಟ ನಟಿಯರಿಗೆ ಲಿಂಕ್, ಡ್ರಗ್ ಪೆಡ್ಲರ್ಗಳ ಜೊತೆಗೆ ನಟ ನಟಿಯರ ಲಿಂಕ್. ಸಿಸಿಬಿ ತನಿಖೆ ವೇಳೆ ಸ್ಫೋಟಕ ಮಾಹಿತಿ ಬಯಲಾಗಿದೆ. ಹಿಂದೆಯೂ ಕೂಡ ನಟ ನಟಿಯರ ಹೆಸರು ಕೇಳಿ ಬಂದಿತ್ತು. ಇದೀಗ ಮತ್ತೆ ಇಂಥದ್ದೇ ಒಂದಷ್ಟು ನಟ ನಟಿಯರ ಹೆಸರು, ಅಂದ್ರೆ ಈಗ ಲಿಂಕ್ ಇರುವಂಥದ್ದು ಅವ್ರು ಬಾಯ್ ಬಿಟ್ಟಿದ್ದಾರೆ. ಸೊ ಇಂತಿಂಥವ್ರಿಗೆ ಸಪ್ಲೈ ಮಾಡ್ತಾ ಇದ್ವಿ ಅನ್ನೋ ರೀತಿಯಾಗಿ. ಸೊ ವಿದೇಶಿ ಡ್ರಗ್ ಪೆಡ್ಲರ್ ಲಿಯನಾರ್ಡ್ ವಿಚಾರಣೆ ಮಾಡಿದಾಗ ಈತನ ಕಾಂಟ್ಯಾಕ್ಟ್ ಬಹಳ ಪ್ರಭಾವಿಗಳ ಜೊತೆಗೆ ಇದೆ ಅನ್ನೋದು ಗೊತ್ತಾಗ್ತಿದೆ. ಹಿಂದೆ ಕೂಡ ನಟ ನಟಿಯರ ಜೊತೆಗೆ ಕಾಂಟ್ಯಾಕ್ಟ್ ಇತ್ತು. ಕೆಲವೊಂದಷ್ಟು ಜನರನ್ನ ವಿಚಾರಣೆಗೂ ಕೂಡ ಕರೆಸಲಾಗಿತ್ತು, ಅವ್ರನ್ನೊಂದಷ್ಟು ಇಂಟ್ರಾಗೇಷನ್ ಮಾಡಿ ಕಳಿಸಲಾಗಿತ್ತು. ಇಪ್ಪತ್ತೊಂದು ಕೋಟಿ ಮೌಲ್ಯದ ಡ್ರಗ್ ಅನ್ನು ವಶಪಡಿಸಿಕೊಳ್ಳಲಾಗಿದೆ.